Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Adithya Abhi vlogs. ಇವತ್ತು ಟಿಫನ್ಗೆ ನಾನು ಸಾವಿಗೆ ಭಾತ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಸಾವಿಗೆ ಭಾತ್ ಮಾಡ್ಕೊಳ್ಳೋದಕ್ಕೆ ಅಂತ ಸಾವಿಗೆನ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಅದಕ್ಕೆ ತರಕಾರಿ ತೊಗೊಂಡಿರೋಂಥ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಟೊಮೆಟೊ ಇಷ್ಟನ್ನ ತೊಗೊಂಡು ಒಗ್ಗರಣೆಗೆ ತೊಗೊಂಡಿರೋ ಅಂಥದ್ದು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಇವತ್ತು ನಾನು ಮಶ್ರೂಮ್ನ ಹಾಕಿ ನಾನು ಇದು ಸಾವಿಗೆ ಭಾತ್ನ ಮಾ ಸಾವಿಗೆ ಉಪ್ಪಿಟ್ಟನ್ನ ಮಾಡ್ತಾರೋ ಅಂಥದ್ದು. ಅದಕ್ಕೆ ನಾನು ತೊಗೊಂಡಿರೋಂಥದ್ದು ಕ್ಯಾರೆಟು, ಹುಳ್ಳಿಕಾಯಿ, ಬಟಾಣಿ ಆ್ಯಂಡ್ ಮಶ್ರೂಮ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನಾನು ಇದನ್ನು ಸೆಕೆಂಡ್ ಟೈಮ್ ಈ ಥರ ಮಾಡ್ತಾ ಇರೋದು. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂಥ ಟಿಫನ್ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ಒಂದು ಬಾಣಲಿನ ಸ್ಟೋವ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆನ ಹಾಕ್ಕೊಂಡು ಚಟಪಟ ಅಂತ ಸಿಡಿಸ್ಕೊಂಡು ಅದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಹಾಕಿ ನೀಟಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಹೆಚ್ಚಿಟ್ಕೊಂಡಿದ್ದಂಥ ಎರಡು ಈರುಳ್ಳಿ ಎರಡು ಈರುಳ್ಳಿನ ನೀಟಾಗಿ ಹಾಕಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದನ್ನು ರೋಸ್ಟ್ ಮಾಡಿಕೊಂಡು ಅದಕ್ಕೆ ನಾ ಅದಕ್ಕೆ ನಾನು ಮಿಕ್ಕಿದಂಥ ಟೈಮ್ ಇದೆಲ್ಲ ತರಕಾರಿ ಸಲ ಏನಿದೆ ಅದನ್ನೆಲ್ಲ ಇವಾಗಲೇ ನಾನು ಹಾಕ್ಕೊತೀನಿ. ಯಾಕೆ ಅಂತ ಅಂದರೆ ಮಶ್ರೂಮ್ನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ಹಾಕಿದಾಗ ಅದು ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಈರುಳ್ಳಿನ ನೀಟಾಗಿ ನಾನು ರೋಸ್ಟ್ ಮಾಡ್ಕೊಂಡೆ. ರೋಸ್ಟ್ ಮಾಡ್ಕೊಂಡು ಇವಾಗ ತರಕಾರಿನೆಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತರಕಾರಿನೆಲ್ಲ ಆ್ಯಡ್ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ನಾನು ಇದಕ್ಕೆ ಒಂದೇ ಒಂದು ಚೂರು ನೀ ಒಂದೇ ಒಂದು ಒಂದೇ ಒಂದು ಡ್ರಾಪ್ ಕೂಡ ನಾನು ನೀರನ್ನ ಹಾಕಿರೋದಿಲ್ಲ ಇದಕ್ಕೆ ನಾನು. ಸೊ ಏನು ತರಕಾರಿ ಇದೆ ಅದೇ ತರಕಾರಿನಲ್ಲಿ ಬೇಯೋದಕ್ಕೆ ಅಂತ, ಅದೇ ತರಕಾರಿಗಳನ್ನ ಬೇಯೋದಕ್ಕೆ ಅಂತ ಇಟ್ಕೊತಾರ ಅಂಥದ್ದು. ತರಕಾರಿನೆಲ್ಲ ಹಾಕ್ಕೊಂಡು ಇದಕ್ಕೆ ಮತ್ತೆ ಒಂದು ದಪ್ಪ ಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ದಪ್ಪ ಮೆಣ್ಸಿಕಾಯಿ ಮತ್ತು ಟೊಮೊಟೊ ಎಲ್ಲನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ತರಕಾರಿನೂ ಎಲ್ಲ ಒಟ್ಟಿಗೆ ಹಾಕಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಟೊಮೊಟೊದಲ್ಲೂ ನೀರಿನ ಅಂಶ ಇರುತ್ತೆ, ಮಶ್ರೂಮ್ನಲ್ಲೂ ನೀರಿನ ಅಂಶ ಇರುತ್ತೆ. ಸೊ ಆದ್ದರಿಂದ ನಾವು ನೀರು ಹಾಕೋಂಥ ಅವಶ್ಯಕತೆಯೇ ಇಲ್ಲ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಇಟ್ಕೊಂತು ಅಂತಂದರೆ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸೊ ಅದರಲ್ಲಿ ನೀರು ಬಿಟ್ಕೊಂಡಾಗ ತುಂಬ ಚೆನ್ನಾಗಿ ಬೇಯುತ್ತೆ. ನಾವು ಎಕ್ಸ್ಟ್ರಾ ಕುಕ್ಕಿಂಗ್ ಮಾಡ್ಕೊಬೇಕು, ಸ್ಟೀಮ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನು ಹಸಿ ವಾಸನೆ ಇದೆ, ಹಸಿ ವಾಸನೆ ಹೋಗೋ ತನಕ ನೀವು ಅದನ್ನು ಫ್ರೈ ಮಾಡಬೇಕಾಗತ್ತೆ. ನನಗಿಲ್ಲದು ಕಂಫರ್ಟಬಲ್ ಆಗಿಲ್ಲ, ನಾನು ಪಾತ್ರೆ ಚೇಂಜ್ ಮಾಡಿಕೊಂಡೆ. ಆ್ಯಂಡ್ ನಾನು ಬೇಯಿಸಿಟ್ಕೊಂಡಿದ್ದಂಥ ಸಾವಿಗೆಗೆ ಸ್ವಲ್ಪ ಕೈನ ನೀರ ನೀರಲ್ಲಿ ಕೈನ ಅದ್ದಿ ಅದನ್ನು ಸ್ವಲ್ಪ ಬಿಡು ಬಿಡು ಮಾಡ್ಕೊತಾ ಇದ್ದೆ. ಅದನ್ನು ಸೋರಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಒಂದೊಂದು ಕಡೆ ಆಗೋಗ್ಬಿಟ್ಟಿತ್ತು, ಮುದ್ದೆ ಮುದ್ದೆ ಥರ ಆಗಿರುತ್ತೆ ಅಂತ ಹೇಳಿ ನಾನು ಈ ಥರ ಅದನ್ನು ಪುಡಿ ಮಾಡ್ಕೊತಾರ ಅಂಥದ್ದು. ನೋಡಿ, ನಾನು ಪಾತ್ರೆ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂದರೆ ತರಕಾರಿ ಸ್ವಲ್ಪ ಜಾಸ್ತಿ ಇತ್ತು ಆ್ಯಂಡ್ ತನಗೆ ತಿರ್ಸೋದಕ್ಕೂ ಸುರ ಕೂಡ ನನಗೆ ಕಂಫರ್ಟಬಲ್ ಆಗಲ್ಲ ಅಂತ ಅನ್ನಿಸ್ತು. ಅದಕ್ಕೆ ನಾನು ಪಾತ್ರೆನ, ನಂದು ಸಿಲ್ವರ್ ಪಾತ್ರೆ ಇತ್ತು ನಮ್ಮ ಮನೆಯಲ್ಲಿ, ಸೊ ನಾನು ಸಿಲ್ವರ್ ಪಾತ್ರೆಗೆ ಹಾಕ್ಕೊಂಡೆ. ಅದನ್ನು ಆಲ್ಮೋಸ್ಟ್ ನೋಡಿ ಎಷ್ಟೋ ನೀರು ಬಿಟ್ಕೊಂಡಿದೆ, ಫುಲ್ ನೀರು ಬಿಟ್ಕೊಂಡಿದೆ. ಅದಕ್ಕೆ ಜೀರಿಗೆ ಮೆಣಸು ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಮ್ಯಾಗಿ ಮಸಾಲ ಅಥವಾ ಈ ಚಾಟ್ ಮಸಾಲ ಅಂತ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು, ನಿಮ್ಮ ಕಂಫರ್ಟಬಲ್ಲು. ಇದಕ್ಕೆ ನೀವು ಪನ್ನೀರ್ನು ಸ್ವಲ್ಪ ಆ್ಯಡ್ ಮಾಡಿದ್ರೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ನೋಡಿ ಎಷ್ಟೋ ನೀರು ಬಿಟ್ಕೊಂಡಿದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ ನೀವು ಮಕ್ಕಳಿಗೆ ಅಲ್ಲೇ ಮಾಡಿ ಅಲ್ಲೇ ಕೊಡ್ತೀರಾ ಅಂತಂದರೆ ಇದನ್ನು ಟಿಫನ್ನು ಕಟ್ಟೋದು ನಾನು ತೊಗೊಂಡು ಹೋಗುವಂಥದ್ದು ಇದೆಯಲ್ಲ, ಸೊ ಅದರಿಂದ ಇದಕ್ಕೆ ಇನ್ನೊಂದನ್ನು ಹಾಕಿಲ್ಲ. ನೀವು ಅಲ್ಲೇ ಮಾಡಿ ಅಲ್ಲೇ ಕೊಡ್ತೀರಾ ಅಂತ ಅಂದರೆ ಇದನ್ನು ಇದಕ್ಕೆ ನೀವು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡು ಇದಕ್ಕೆ ಚೀಸ್ನ ಆ್ಯಡ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೆ ಗೊತ್ತಿರುತ್ತೆ, ಪಿಜ್ಜಾ ಎಲ್ಲ ತುಂಬ ಲೈಕ್ ಮಾಡಿ ತಿಂತಾರೆ ಮಕ್ಕಳು ಅಂತ. ಸೊ ಆದ್ದರಿಂದ ನೀವು ಅದಕ್ಕೆ ಹಾಕಿ ಕೊಟ್ಟರು ತುಂಬಾ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಖುಷಿಯಿಂದ ತಿಂತಾರೆ. ನೋಡಿ, ನಾನು ಬಿಡಿ ಬಿಡಾಗಿ ಮಾಡ್ಕೊಂಡಿದ್ದಂಥ ಸಾವಿಗೆನೂ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊತೀನಿ. ನಾನು ಇದಕ್ಕೆ ಉಪ್ಪನ್ನ ಸ್ವಲ್ಪನೇ ಹಾಕಿರೋ ಅಂಥದ್ದು. ಯಾಕೆ ಅಂತಂದರೆ ನಾನು ಸಾವಿಗೆನ ಬೇಯಿಸೋವಂಥ ಟೈಮ್ನಲ್ಲಿ ನಾನು ಇದನ್ನು ಉಪ್ಪನ್ನ ಹಾಕಿ ಬೇಯಿಸ್ಕೊಂಡಿದ್ದೀನಿ. ನಾನು ತಂದು ತಂದಿದಂಥದ್ದು ರೋಸ್ಟೆಡ್ ಸಾವಿಗೆ ತಂದಿದ್ದು, ಆಲ್ರೆಡಿ ರೋಸ್ಟ್ ಆಗಿರೋಂಥ ಸಾವಿಗೆನ ತೊಗೊಂಡು ಬಂದಿದ್ದಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದರಲ್ಲಿ ನಮ್ಮಪ್ಪ ಚೆಕ್ ಮಾಡ್ತಾಯಿದ್ರು, ಇದೇನು ಸಾವಿಗೆ ಇದು, ಇದೇನ್ರದು, ಏನು ಏನರಲ್ಲಿ ಮಾಡಿರೋದು, ಅಕ್ಕಿ ಹಿಟ್ಟಲ್ಲ, ಮೈದಾ ಹಿಟ್ಟಲ್ಲ, ಆ್ಯಂಡ್ ಮರಗೆಣ್ಸಲ್ಲೂ ಈ ಥರ ಎಲ್ಲ ಮಾಡ್ತಾರಂತೆ, ಸೊ ಅದ್ರಲ್ಲಿ ಮಾಡಿರೋದಾ ಅಂತ ಹೇಳಿ ನಮ್ಮಪ್ಪ ಚೆಕ್ ಮಾಡ್ತಾಯಿದ್ರು. ಆಮೇಲೆ ಕೊನೆಗೆ ಏನೋ ಒಂದು ಫೈನಲ್ ಮಾಡಿದ್ರು. ಮೋಸ್ಟ್ಲಿ ಮರಗೆಣ್ಸಲ್ಲಿ ಮಾಡಿರ್ಬೋದು ಅಂತ ಹೇಳಿ ಫೈನಲ್ ಮಾಡಿದ್ರು. ನೀಟಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡೆ, ಘಮ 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 ಅಂತ ಅಂತಾಯಿತ್ತು, ಸಖತ್ತಾಗಿತ್ತು. ಆ್ಯಂಡ್ ಅದ್ರ ಜೊತೆಗೆ ನನ್ನ ಮಗನಿಗೂ ಕೂಡ ನಾನು ಇದನ್ನೇ ಟಿಫನ್ ಕಟ್ಟಿ, ಚಿಕ್ಕವನಿಗೂ ದೊಡ್ಡವನಿಗೂ ಇದನ್ನೇ ಟಿಫನ್ ಕಟ್ಟಿ, ನಾನು ಇದನ್ನೇ ಟಿಫನ್ ಕಟ್ಕೊಂಡೆ. ನಾನಿಲ್ಲಿ ಮಾಡಿರೋಂಥ ಕ್ವಾಂಟಿಟಿ ಬಂದು ಟೆನ್ ಮೆಂಬರ್ಸ್ಗೆ ಮಾಡಿರೋವಂಥದ್ದು. ಐದು ಜನ ತಿಂದು ಮತ್ತು ಟಿಫನ್ ಕಟ್ಕೊಂಡು ಹೋಗೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ನಾನು ಮಾಡಿರೋವಂಥದ್ದು. ಇನ್ನು ಟಿಫನ್ ಬಾಕ್ಸ್ಗೆ ನಾನು ಹಾಕೊತಾ ಇದ್ದೀನಿ ಸಾವಿಗೆ ಭಾತ್, ಸಾವಿಗೆ ಉಪ್ಪಿಟ್ಟನ್ನು ನಾನು ಟಿಫನ್ ಬಾಕ್ಸ್ಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಟಿಫನ್ ಬಾಕ್ಸ್ಗೆ ಆಪಲ್ಲು, ಕ್ಯಾರೆಟು, ಸೌತೆಕಾಯಿನ ಹಾಕೊತಾ ಇದ್ದೀನಿ. ಯಾಕೆಂದರೆ ಏನಾದ್ರು ಒಂದು ಫ್ರೂಟ್ಸ್ನ ಕಂಪಲ್ಸರಿ ಆ್ಯಡ್ ಮಾಡಲೇಬೇಕು ಅಂತ ಹೇಳಿದ್ದಾರೆ, ಇಲ್ಲ ಡ್ರೈ ಫ್ರೂಟ್ಸ್ ಆದರೂ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದರಿಂದ ಈ ಥರದನ್ನೆಲ್ಲ ನಾನು ಇದು ಮಾಡ್ತೀನಿ. ಆ್ಯಂಡ್ ಇದೆಲ್ಲ ಮಾಡೋದ್ರಿಂದ ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ ಆ್ಯಂಡ್ ಆರು ಹೆಲ್ದಿಯಾಗೂ ಇರ್ತಾರೆ. ಸೊ ಆದ್ದರಿಂದ ಖುಷಿಪಟ್ಟು ನಾನು ಮಾಡ್ತೀನಿ. ಸಿಗೋ ಚೂರು ಪೂರು ಟೈಮಲ್ಲಿ ಇದನ್ನೆಲ್ಲ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you all.